ನಿಮ್ಮ ಸ್ವಭಾವಕ್ಕೆ ನಿಷ್ಠಾವಂತವಾಗಿರುವುದು ಅತಿ ದೊಡ್ಡ ಧರ್ಮ. ನಿಮ್ಮ ಮೇಲೆ ನಂಬಿಕೆ ಇಡಿ. ನೀವು ನಿಮ್ಮಲ್ಲಿ ನಂಬಿಕೆ ಇಟ್ಟುಕೊಳ್ಳದೆ ದೇವರಲ್ಲಿ ನಂಬಿಕೆ ಇಡಲು ಸಾಧ್ಯವಿಲ್ಲ. ಎದ್ದು ಗುರಿ ತಲುಪುವವರೆಗೂ ನಿಲ್ಲಬೇಡಿ. ಜಗತ್ತು ಒಂದು ದೊಡ್ಡ ವ್ಯಾಯಾಮ ಶಾಲೆ. ಇಲ್ಲಿ ನಾವು ಬಲಿಷ್ಠರಾಗಲು ಬರುವೆವು. ಶಕ್ತಿ ಜೀವನ, ದೌರ್ಬಲ್ಯ ಮರಣ. ನೀವು ದಿನಕ್ಕೆ ಒಮ್ಮೆ ನಿಮ್ಮ ಜೊತೆಗೆ ಮಾತನಾಡಿ, ಇಲ್ಲವಾದರೆ ನಿಮ್ಮಲ್ಲಿರುವ ವ್ಯಕ್ತಿಯನ್ನು ಕಳೆದುಕೊಳ್ಳಬಹುದು. ನಾವು ಇತರರಿಗೆ ಸಹಾಯ ಮಾಡುವಷ್ಟು ನಮ್ಮ ಹೃದಯವು ಶುದ್ಧವಾಗುತ್ತದೆ. ಯಾವುದಕ್ಕೂ ಭಯಪಡಬೇಡಿ, ನೀವು ಅದ್ಭುತ ಕೆಲಸ ಮಾಡುತ್ತೀರಿ. ಧೈರ್ಯವೇ ಸ್ವರ್ಗವನ್ನು ಕೂಡ ಕ್ಷಣದಲ್ಲಿ ತರುತ್ತದೆ. ಒಂದು ದಿನ ಯಾವುದೇ ಸಮಸ್ಯೆ ಎದುರಾಗದಿದ್ದರೆ ನೀವು ತಪ್ಪಾದ ದಾರಿಯಲ್ಲಿ ಸಾಗುತ್ತಿದ್ದೀರಿ ಎಂಬುದು ಖಚಿತ. ನಮಗೆ ಬೆಚ್ಚಗೆ ಮಾಡುವ ಬೆಂಕಿ ನಮ್ಮನ್ನು ಕರಗಿಸುತ್ತದೆ. ಇದು ಬೆಂಕಿಯ ದೋಷವಲ್ಲ. ನಾವು ನಮ್ಮ ಯೋಚನೆಗಳ ಆಧಾರದಲ್ಲಿ ರೂಪುಗೊಂಡಿದ್ದೇವೆ. ಹಾಗಾಗಿ ನೀವು ಯೋಚಿಸುವುದನ್ನು ಎಚ್ಚರಿಕೆಯಿಂದ ನಿರ್ವಹಿಸಿ. ಸ್ವತಂತ್ರವಾಗಲು ಧೈರ್ಯವಿರಿ. ನಿಮ್ಮ ಯೋಚನೆಗಳನ್ನೆಷ್ಟು ದೂರ ತೆಗೆದುಕೊಳ್ಳಬಹುದೆಂದು ಧೈರ್ಯದಿಂದ ಮತ್ತು ಅದನ್ನು ಜೀವನದಲ್ಲಿ ಅನುಸರಿಸಿರಿ. ಸತ್ಯವನ್ನು ಸಾವಿರ ವಿಭಿನ್ನ ರೀತಿಯಲ್ಲಿ ಹೇಳಬಹುದು, ಆದರೂ ಪ್ರತಿಯೊಂದು ಸತ್ಯವೇ ಆಗಿರುತ್ತದೆ.